Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ವಿಡಿಯೋ ನೋಡುವವರು subscribe ಮಾಡುವುದರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ನ ನಾನು ನಿಮ್ಮ ಜೊತೆ
ನಾವೇನಾದರೂ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಮತ್ತಿಕೆರೆ ಹೋಗಬೇಕು. ಅದು ವರ್ಕಿಂಗ್ ಡೇಸಲ್ಲಿ ತುಂಬಾ ಕಷ್ಟ. ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಟೈಮ್ ಸಿಗಲ್ಲ, ನೈಟೇ ಹೋಗಬೇಕು. ಹಾಗಾಗಿ ಮತ್ತಿಕೆರೆಗೆ ಹೋಗೋಣ, ಯಾಕೆಂದರೆ ಹೊಸ ವರ್ಷ ಬಂತು, ಹೊಸ ಕಲೆಕ್ಷನ್ ಇರುತ್ತೆ. ಹೊಸ ವರ್ಷಕ್ಕೆ ಒಂದು ಬಟ್ಟೆ ತಗೊಳ್ಳೋ ಒಂದು ಚಟ. ಯಾಕೆಂತ ಹೇಳಿದ್ರೆ ಅದು ಹೈಸ್ಕೂಲಿಂದನೂ ಬಂದಿರೋಂಥ ಅಭ್ಯಾಸ. ಹೈಸ್ಕೂಲಲ್ಲಿ ಏನಾದರೂ ಹೊಸ ವರ್ಷಕ್ಕೆ ಡ್ರೆಸ್ ಕೊಡಿಸಿಲ್ಲ ಅಂದರೆ ನಾವು ಅಪ್ಪನಿಗೆ ಫೋನ್ ಮಾಡಿಬಿಟ್ಟು ರೋದನೆ ಕೊಡೋದು, ಜಗಳ ಮಾಡೋದು, ಕೊಡಿಸಿಲ್ಲ ಅಂದರೆ ಸ್ಕೂಲೇ ಬಿಡೋದು, ಇದೆಲ್ಲ ಕತೆಗಳಾಗ್ತಿತ್ತು. ಈಗ ನಾವು ದುಡಿಯೋರಾಗಿ ನಾವು ಬಟ್ಟೆ ತೊಗೊಂಡಿಲ್ಲ ಅಂದರೆ ಹೇಗೆ? ಹೊಸ ವರ್ಷಕ್ಕೆ ಏನು ಕಲೆಕ್ಷನ್ ಬಂದಿದೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಮತ್ತಿಕೆರೆಗೆ ಒಂದಿನ ಹೊರಟೆ. ಬಟ್ ಆಟೋದವರು ಯಾರ ಹತ್ರನೂ ಕಾಸಿಲ್ಲ ಅಂದರೆ ಫೋನ್ಪೇ, ಎಲ್ಲರೂ ಫೋನ್ಪೇ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ತುಂಬ ಹಿಂಸೆ ಕೊಡ್ತಾಯಿದ್ರು. ಅಂತೂ ಇಂತೂ ನಾನು ಮಾರ್ಕೆಟ್ ತಲುಪಿದೆ. ಇದು ಮತ್ತಿಕೆರೆ ಮಾರ್ಕೆಟು. ನೈಟ್ ಮುಗಿಸ್ಕೊಂಡು ಹೋದರೆ ಈ ಥರ ಆಗಿರುತ್ತೆ ಮುಖ ಎಲ್ಲ. ಆದ್ರೂ ಶಾಪಿಂಗ್ ಮಾಡಲೇಬೇಕು, ಶಾಪಿಂಗಿಗೆ ಅಂತ ಬಂದೆ. ಬಟ್ ತುಂಬ ಕಷ್ಟ ಆಗ್ತಿತ್ತು, ಲೇಟ್ ಆಯ್ತಲ್ವ, ಲೇಟ್ ಆದ ಹಾಗೆ ನೋಡೋಣ ಅಂತ ಹೇಳಿ ಬಂದೆ. ನೋಡಿ, ನಮ್ಮ ಕಣ್ಣೆಲ್ಲ ಹೋಗೋದು ಇಲ್ಲೇ ಬಟ್ಟೆ ನೋಡಿ, ಡ್ರೆಸ್ಸು <laughs> ಎಷ್ಟು ದುಡ್ಡಿದ್ರೂ ಸಾಕಾಗಲ್ಲ. ಬಟ್ ನಾನು ನೋಡಿದೆ, ನೋಡಿಬಿದ್ರೆ ನನಗೆ ಅಷ್ಟೊಂದು ಲೈಕ್ ಆಗೋ ಥರ ಇರಲಿಲ್ಲ. ಬಟ್ ಇಲ್ಲಿ ನೋಡಿ, ಸ್ಟಿಕ್ಕರು, ಇಯರಿಂಗ್ಸು ಬೇಕು ಅಂದರೆ ಇಲ್ಲಿ ಬರಬೇಕು. ನನಗೆ ತುಂಬ ಇಷ್ಟ ಟೆಡ್ಡಿ ಬಿಯರು, ಇವೆಲ್ಲ ತುಂಬಾ ಇಷ್ಟ. ಸ್ಟಿಕ್ಕರ್ ತೊಗೊಳ್ಳೋಣ ಅಂತ ಬಂದೆ. ಈ ಡ್ರೆಸ್ ಇಷ್ಟ ಆಯಿತು, ಬಟ್ ನನ್ನ ಸೈಜ್ ಇರಲಿಲ್ಲ, ಹಾಗಾಗಿ ಬಿಟ್ಟೆ. ಅದಾದಮೇಲೆ ನನ್ನ ಫೇವ್ರೇಟು ಅವರೆಕಾಳು ಸೀಸನು, ಅವರೆಕಾಳು ತೊಗೊಳ್ಳಲೇಬೇಕು ಅಂತ ಹೇಳಿ ಹೋಗಿದ್ದೆ. ಬಟ್ಟೆ ತೊಗೊಂಡೆ 50 ರೂಪಾಯಿಗೆ. ತುಂಬ ಇಷ್ಟಪಟ್ಟು ತೊಗೊಂಡೆ, ಆದರೆ ಕತೆನೇ ಬೇರೆ ಆಯಿತು. ಅದಾದಮೇಲೆ ಇದೇ ಅಂಗಡೀಲಿ ನಾನು ಯಾವಾಗಲೂ ಪೇಣಿ ಸ್ವೀಟು ಅಲ್ಲಿ ಇಲ್ಲೇ ತೊಗೊಳೋದು. ಒಂದು ತಾತ ಇರ್ತಾರೆ, ಇಲ್ಲ ಅವ್ರ ಮಗ ಇರ್ತಾರೆ. ಪೇಣಿ ಸ್ವೀಟು ಇಲ್ಲಿ ಸಿಗುತ್ತೆ ಮತ್ತಿಕೆರೆಯಲ್ಲಿ. ನನಗೆ ತುಂಬ ಇಷ್ಟ, ಹಾಗಾಗಿ ಇಲ್ಲಿ ಯಾವಾಗ ಹೋದ್ರೂ ಸ್ಟಾಕ್ ಇರುತ್ತೆ. ಹಾಗೆ ಇವತ್ತು ಕೂಡ ತೊಗೊಂಡು ಬಂದೆ. ತುಂಬ ಇಷ್ಟ ಆಗುತ್ತೆ ನನಗೆ ಇದು ಹಾಲಲ್ಲಿ ಹಾಕ್ಕೊಂಡು ತಿನ್ನೋದಕ್ಕೆ. ಇದು ಯಾವಾಗಲೂ ಇಷ್ಟಪಟ್ಟು ತೊಗೊಂಡು ಬರೋಕ್ಕೆ ಅಂತಲೇ ಅವ್ರ ಅಂಗಡಿಗೆ ಹೋಗ್ತೀನಿ. ಹಾಗೆ ಅದಾದಮೇಲೆ ಸಂಜೆ ನೋಡಿ ಅದು ಮುಗಿಸ್ಕೊಂಡು ಬಂದೆ. ಅದಾದಮೇಲೆ ಇಷ್ಟೇ ಶಾಪಿಂಗ್ ಮಾಡ್ಕೊಂಡು ಬಂದೆ, ಏನು ತೊಗೊಳ್ಳಿಲ್ಲ ಟಾಪು. ಮೀಶೋದಲ್ಲೇ ಮಾಡೋಣ ಅಂತೇಳಿ ಬಂದೆ. ಅದಾದಮೇಲೆ ಅವರೆಕಾಳು ತಂದಿದ್ನಲ್ಲ, ಅವರೆಕಾಳು ಸಾಂಬಾರು ಮಾಡಿಕೊಂಡೆ. ತುಂಬ ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಮಾಡಿಕೊಂಡೆ. ಅವರೆಕಾಳು ಈ ಕಾಳುಗಳ ಸೀಸನ್ ಬಂದಾಗ ಕಾಳುಗಳನ್ನು ತಿನ್ನಬೇಕು ಚೆನ್ನಾಗಿ. ನನಗೆ ತುಂಬಾ ಇಷ್ಟ ಅವರೆಕಾಳು, ಹಾಗಾಗಿ ತೊಗೊಂಡು ಬಂದು ಸಾಂಬಾರು ರೆಡಿ ಮಾಡಿದೆ. ಅದಾದಮೇಲೆ ನೆಕ್ಸ್ಟ್ ಡೇ ವರ್ಕ್ಗೆ ಹೋಗಿ ಬರ್ತಾ ಅಲ್ಲಿ ಕಾಂತಿ ಸ್ವೀಟ್ ಅಂಗಡಿಗೆ ಹೋಗೋಣ ಅಂತ ಹೇಳಿ, ಹೊಸ್ದಾಗಿ ಓಪನ್ ಆಗಿದೆ ಅದು. ಹೋಗಿ ಬರೋಣ, ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ ನೋಡಿಟ್ಕೊಳ್ಬೇಕು. ಇದೊಂದು ಅಭ್ಯಾಸ. ಎಲ್ಲೇ ಒಂದು ಹೊಸ ಒಂದು ಶಾಪ್ ಓಪನ್ ಆಯಿತು ಅಂದರೂ ಒಂದು ಸರಿ ವಿಸಿಟ್ ಕೊಟ್ಟು ಬರಬೇಕು. ಹಾಗೆ ನೋಡೋಣ, ಟೈಮಿತ್ತು, ಬಸ್ ಬೇರೆ ಸಿಗಲ್ಲ, ತುಂಬ ವೇಟ್ ಮಾಡೋ ಟೈಮಲ್ಲೇ ಹೋಗಿ ಬಂದುಬಿಡೋಣ, ಏನೇನು ಸಿಗುತ್ತೆ ಅಂತ ಹೇಳಿ ಹೋದೆ. ಇದು ನಮ್ಮ ಅಡ್ಡ, ಯಾಕೆಂದರೆ ಸ್ವೀಟ್ ಅಂದರೆ ತುಂಬ ಇಷ್ಟಪಡೋದು. ಬಟ್ ಸ್ವೀಟ್ ಜಾಸ್ತಿ ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಕಡಿಮೆ ತಿನ್ನಿ. ನಾನು ಕೂಡ ಇವಾಗ ಕಂಟ್ರೋಲಲ್ಲಿ ಇದ್ದೀನಿ, ಅಂದರೆ ತಿನ್ನಲೇಬೇಕು ಅನಿಸುತ್ತೆ ಎಷ್ಟೇ ಕಂಟ್ರೋಲ್ ಮಾಡಿದ್ರೂ. ಬಟ್ ನಾನು ಒಂದು ಸರಿ ವಿಸಿಟ್ ಕೊಡೋಣ ಅಂತ ಹೇಳಿ ಹೋದೆ. ಆದ್ರೂ ಎಲ್ಲ ನೋಡಿ ತುಂಬ ಇಷ್ಟ ಆಗ್ತಿತ್ತು, ಇದು ಬೇಕು ಇದು ಬೇಕು ಇದು ಬೇಕು ಅಂತ. ಅಂಥದ್ರಲ್ಲೂ ಒಂದು ಆರ್ಡ್ರ್ ಮಾಡಿದೆ. ಏನಂದರೆ ಮುಂದೆ ಹೇಳಿ ಹೋಳಿಗೆನ ಆರ್ಡ್ರ್ ಮಾಡಿದೆ. ಬಟ್ ಇದನ್ನು ಬಿಡೋಕ್ಕಾಗಲ್ಲ, ಕಾಯಿ ಹೋಳಿಗೆ, ಕೊಬ್ಬರಿ ಹೋಳಿಗೆ, ಎಲ್ಲ ಹೋಳಿಗೆನೂ ಇಷ್ಟ ನನಗೆ, ತುಂಬ ಇಷ್ಟ. ಒಂದು ಪೀಸು 35 ರುಪೀಸ್ ಹೋಳಿಗೆ ನೋಡಿ, ನಾವೇ ಮಾಡಿಕೊಂಡ್ರೆ 35 ಉಳಿಸ್ಬೋದು. ಈಗಿನ ಒಂದು ಬ್ಯುಸಿ ಟೈಮಲ್ಲಿ ಮಾಡೋದಕ್ಕಂತ ಆಗಲ್ಲ. ಹಾಗೆ ತೊಗೊಂಡು ಬಂದೆ ಮನೆಯಿಂದ. ಇದು 4 ಮಂತ್ ಕಂಪ್ಲೀಟ್ ಅಂತ ಹೇಳಿ ವಿಡಿಯೋ ಬಂದಿದೆ. ನಮ್ಮ 2025 ಗಿಫ್ಟ್ ಇದು. ಕುಶಾನು ನ್ಯೂ ಇಯರ್ಗೆ welcome ಮಾಡೋ ಫೋಟೋಶೂಟ್ ಮಾಡಿದ್ದಾರೆ ಅವರಮ್ಮ. ಅದು
ಹಣ್ಣು ಕೂಡ ತಂದಿದ್ದೆ ನೈಟು ತಿನ್ನೋದಕ್ಕೆ ಅಂತ ಹೇಳಿ. ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ಜೀರ್ಣಶಕ್ತಿ ಮತ್ತು ಕಣ್ಣಿನ ಆರೋಗ್ಯ, ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಪ್ರತಿ ವಾರ ಸೇವನೆ ಮಾಡೋದು ತುಂಬಾ ಬೆನಿಫಿಟ್ ಇದೆ. ಹಾಗೆ ವಿಟಮಿನ್ ಸಿ ಇರೋದ್ರಿಂದ ಚರ್ಮ ಕಾಂತಿಗೆ ತುಂಬ.
ಇವತ್ತು ನೈಟು ಪಪ್ಪಾಯ ಹಣ್ಣು ತಿಂದಿದ್ದು, ಸ್ವಲ್ಪ ಇಟ್ಕೊಂಡಿದ್ದೆ ಪಪ್ಪಾಯ ಹಣ್ಣು. ಅದನ್ನು ಮಾರ್ನಿಂಗು ಕೆಲಸ ಮಾಡೋ ಟೈಮಲ್ಲಿ ಈ ಪಪ್ಪಾಯಿಂದ ತುಂಬ ನಮಗೆ ಬೆನಿಫಿಟ್ ಇದೆ ಹೆಲ್ತಿಗೆ, ಕಣ್ಣಿಗಾಗಿರ್ಬೋದು, ಸ್ಕಿನ್ನಿಗಾಗಿರ್ಬೋದು. ಮಾರ್ನಿಂಗು ಇದನ್ನು ಫೇಸ್ ಪ್ಯಾಕ್ ಥರನೂ ಮಾಡ್ಕೋಬೋದು. ಸ್ಕಿನ್ಗೆ ತುಂಬ ಒಳ್ಳೆಯದಿದು. ನಾವು ಬ್ಯೂಟಿ ಪಾರ್ಲರ್ ಹೋಗೋಕ್ಕಿಂತ ಮನೆಯಲ್ಲಿರೋ ಹಣ್ಣುಗಳನ್ನು ಪಪ್ಪಾಯ ಹಣ್ಣಿಂದ ಈ ಥರ ಮಾಡಿಕೊಂಡ್ರೆ ತುಂಬ ಹಣ್ಣಾಗಿದೆ, ಅದು ಚೆನ್ನಾಗಿದೆ. ಈ ಥರ ತುಂಬ ಹಣ್ಣಾದರೆ
ಆ್ಯಕ್ಚುಲಿ ನನಗೆ ತುಂಬ ಪಿಂಪಲ್ಸ್ ಯಾವಾಗಲೂ ಆಗ್ತಾಯಿದ್ವು. ಇದೇ ಥರ ಮನೆಯಲ್ಲಿ ಹಣ್ಣುಗಳು ಇದ್ದಾಗ ಹಣ್ಣುಗಳನ್ನ ಈ ಥರ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು, ಹಾಗೆ ಅಕ್ಕಿ ಹಿಟ್ಟು, ಹಾಲು, ಬಾಳೆಹಣ್ಣು ಈ ಥರನೇ ಹೋಮ್ ರೆಮಿಡಿ ಮಾಡಿಕೊಂಡು ಮಾಡಿಕೊಂಡು ಪಿಂಪಲ್ಸ್ ಕಡಿಮೆ ಆಗಿದ್ದವು. ಹಳೆ ಫೋಟೋಸ್ ಎಲ್ಲ ನೋಡಿದ್ರೆ ತುಂಬ ಖರಾಬಾಗಿದೆ ಮುಖ. ನಾವು ಸುಮ್ಮನೆ ಬ್ಯೂಟಿ ಪಾರ್ಲರಿಗೆ ಹೋಗಿ ದುಡ್ಡು ಹಾಳು ಮಾಡೋಕ್ಕಿಂತ ಮನೇಲೇ ಈ ರೀತಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು, ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಹಣ್ಣುಗಳು ತಂದಾಗ ಸ್ವಲ್ಪ ಉಳಿದ್ರೆ ಅದನ್ನೇ ನಾವು ಈ ಥರ ಫೇಸ್ ಪ್ಯಾಕ್ ಮಾಡ್ಕೊಳ್ಬೇಕು, ಮಸಾಜು. ನಾವು ವರ್ಕಿಗೆ ಹೋಗಿ ಬರೋರೆಲ್ಲ ಡಸ್ಟ್ ಇರುತ್ತೆ ಮುಖಕ್ಕೆ, ಆ ಡಸ್ಟಿಂದನೇ ನಮ್ಮ ಮುಖದಲ್ಲಿ ಪಿಂಪಲ್ಸ್ ಜಾಸ್ತಿ ಆಗುತ್ತೆ. ನಾನು ಇದೇ ರೀತಿ ಮಾಡಿಕೊಂಡು ತುಂಬ ಪಿಂಪಲ್ಸ್ ಇತ್ತು ನನ್ನ ಮುಖದಲ್ಲಿ. ಅವನ್ನೆಲ್ಲ ಇದೇ ರೀತಿ ಮನೆಯಲ್ಲಿರೋಂಥ ಎಲ್ಲ ಹಣ್ಣುಗಳಾಗಿರ್ಬೋದು, ಹಾಲು, ಬಾಳೆಹಣ್ಣು ಇವನ್ನೆಲ್ಲ ಯೂಸ್ ಮಾಡಿಕೊಂಡೇ ಪಿಂಪಲ್ಸ್ ಕಡಿಮೆ ಆಗಿರೋದು. ನಾವು ಕೆಮಿಕಲ್ಲಿರೋ ಕ್ರೀಮ್ಗಳನ್ನ ಯೂಸ್ ಮಾಡಿದ್ರೆ ಮುಖ ಹಾಳಾಗುತ್ತೆ. ನಾವು ಬ್ಲ್ಯಾಕ್ ಇದ್ದರೂ ಪರವಾಗಿಲ್ಲ, ಬಟ್ ಮುಖದಲ್ಲಿ ಪಿಂಪಲ್ಸ್ ಇರಬಾರ್ದು, ಚೆನ್ನಾಗಿ ಕಾಣುತ್ತೆ. ಇದು ನನ್ನ ಯಾವಾಗಲೂ ಮನೆಯಲ್ಲೇ ಮಾಡ್ಕೊಳ್ಳೋಂತಹ ಒಂದು ಫೇಸ್ ಪ್ಯಾಕು. ಮತ್ತು ಯಾವ ಬ್ಯೂಟಿ ಪಾರ್ಲರು ಹೋಗಿ ನಮ್ಮ ಮುಖನ ಕೊಡಲ್ಲ. ಐಬ್ರೋ ಒಂದು ಮಾಡಿಸೋದಷ್ಟೇ ಬ್ಯೂಟಿ ಪಾರ್ಲರಲ್ಲಿ, ಉಳಿದಿದ್ದೆಲ್ಲ ನಾವು ಮನೇಲಿ ಈ ರೀತಿ ಮಾಡ್ಕೊಳ್ತೀನಿ ಫ್ರೀ ಇದ್ದಾಗ. ಅಥವಾ ನಾವು ಹೊರಗಡೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಲ್ಲ, ಡಸ್ಟಿಂದ ಪಿಂಪಲ್ಸ್ಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ಇರೋಂಥ ವಸ್ತುಗಳಿಂದ ಈ ಥರ ಮಾಡ್ಕೊಳ್ತೀನಿ. ಹೊಸ ವರ್ಷಕ್ಕೆ ಅಂತ ಹೇಳಿ ಪ್ರತಿ ವರ್ಷವೂ ಡ್ರೆಸ್ ತೊಗೊಳ್ಳೋ ಅಭ್ಯಾಸ. ಹಾಗೆ ಮೀಶೋದಲ್ಲಿ ಮಾಡಿದ್ದೆ. ಈ ಥರ ಕಲರ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ತುಂಬ ಇಷ್ಟ ಆಯಿತು ಕೂಡ colour. Cash on delivery. Open ಮಾಡ್ತಾ ಇದ್ದೀನಿ. ಹೊಸ ವರ್ಷಕ್ಕೆ ಒಂದು ಡ್ರೆಸ್ಸು, ಬಟ್ಟೆ ಅಂದರೆ ತುಂಬ ಕ್ರೇಜು ನನಗೆ, ಹಾಗಾಗಿ ಬಟ್ಟೆ ತಗೊಂಡೆ ನೋಡಿ ಹೊಸ ವರ್ಷದ ಡ್ರೆಸ್. ಮೀಶೋದಲ್ಲಿ ತುಂಬ ಬಟ್ಟೆಗಳನ್ನು ಆರ್ಡ್ರ್ ಮಾಡಿದ್ದೀನಿ, ಯಾವುದೂ ಬಟ್ಟೆಗಳು ಹಾಳಾಗಿಲ್ಲ, ತುಂಬ ಚೆನ್ನಾಗಿದೆ. ಶಾಪಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ, ಹಾಗಾಗಿ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಬಟ್ ನಾಳೆ ಹಾಕಿ ನೋಡಿದಾಗ ಗೊತ್ತಾಗುತ್ತೆ ಹೊಸ ವರ್ಷಕ್ಕೆ. ನೋಡಿ ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಶಿಫಾನ್ ಥರ ಇದೆ, ಸ್ಮೂತಾಗಿದೆ, ಕಲರು ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು ಕಲರು. ಕಲರ್ ನೋಡಿ ತಗೊಂಡೆ, ಬಟ್ ಹಾಕಿ ನೋಡಿದಾಗ ಗೊತ್ತಾಗುತ್ತೆ. ಫುಲ್ ಲೆಂತ್ ಇದೆ, 3/4. ಇದು ಈ ವರ್ಷದ ಡ್ರೆಸ್ಸು. ಮಾರ್ಕೆಟಿಗೆ ಹೋಗೋಕ್ಕಾಗಿಲ್ಲ, ಟೈಮ್ ಇಲ್ಲ, ಹಾಗಾಗಿ ಟೈಮ್ ಅಭಾವದಿಂದ ಮೀಶೋದಲ್ಲೇ 4 ದಿನಕ್ಕೆ ಬಂದಿದೆ. ಚೆನ್ನಾಗಿ ಕೂಡ ಇದೆ ಡ್ರೆಸ್, ಇಷ್ಟ ಆಯಿತು.
ಸೈಜು ಹಾಕಿ ನೋಡಬೇಕು, ಬಟ್ ಬೆಳಗಿನ ಜಾವ 5 ಗಂಟೆಗೆ ಓಪನ್ ಮಾಡಿ ನೋಡ್ತಾ ಇರೋದು. ಡ್ರೆಸ್ ಬಂದಿರೋ ಖುಷಿಗೆ. ವೇಲ್ ಕೂಡ ಚೆನ್ನಾಗಿದೆ, ಕಲರ್ ತುಂಬಾ ಇಷ್ಟ. ನನ್ನ ಹತ್ರ ಇರಲಿಲ್ಲ ಈ ಕಲರಲ್ಲಿ ಡ್ರೆಸ್ಸು. ಹೆಣ್ಮಕ್ಳಿಗೆ ಎಷ್ಟಿದ್ರೂ ಡ್ರೆಸ್ ಕಡಿಮೆನೆ. ತೊಗೊಳ್ಳೋದು ಸುಮ್ಮನೆ ಇಡೋದು ಮಾಡ್ತೀನಿ, ಬಟ್ ಹಾಕ್ಕೊಳ್ಳಲ್ಲ ಜಾಸ್ತಿ. ನೋಡಿ ಹಾಕು, ನನಗೆ ತುಂಬ ಇಷ್ಟ ಆಯಿತು. ಸ್ಪೆಷಲಿ ನಾನು ನೋಡಿ ಬೆಳಗಿನ ಜಾವನೇ ಬೇಗ ಎದ್ಕೊಂಡು ಬಟ್ಟೆ ನೋಡ್ತೇನೆ ಅಂದರೆ ಫಸ್ಟು ಬಟ್ಟೆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ವೇಲ್ ಕೂಡ ಉದ್ದ ಇದೆ, ಕಲರು ತುಂಬ ಇಷ್ಟ ಆಯ್ತು ಈ ವರ್ಷದ. ಹೋದ ವರ್ಷ ಗ್ರೀನ್ ತೊಗೊಂಡಿದ್ದೆ ನಾನು, ಈ ವರ್ಷ ಬ್ಲೂ. ಈ ಕಲರ್ ನನ್ನ ಹತ್ರ ಜಾಸ್ತಿ ಇಲ್ಲ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನ್ಯೂ ಇಯರ್ ಲುಕ್ ಇದಾಗಿತ್ತು ನೋಡಿ. ಹೊಸ ಬಟ್ಟೆ ಹಾಕ್ಕೊಂಡೆ, ಡ್ರೆಸ್ ಈ ಥರ ಕಾಣ್ತಾಯಿತ್ತು. ಬಟ್ ಎಲ್ಲರೂ ಕಲರ್ ತುಂಬ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಕೂಡ. ನನಗೂ ತುಂಬ ಇಷ್ಟ ಆಯಿತು ಈ ಕಲರು. ಮೀಶೋದಲ್ಲಿ ತೊಗೊಂಡಿರೋದು. ಬಟ್ ನನಗೆ ನಾನು ತುಂಬ ಡ್ರೆಸ್ ತೊಗೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ತುಂಬ ಚೆನ್ನಾಗಿ ಬರಲ್ಲ ಬರಲ್ಲ ಅಂತ ಹೇಳ್ತಾರೆ, ಬಟ್ I like colour, ಚೆನ್ನಾಗಿ ಕಾಣ್ತಾಯಿತ್ತು, ಎಲ್ಲರೂ ಇಷ್ಟಪಟ್ಟರು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು subscribe ಮಾಡೋದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, thank you.